ನಮಸ್ತೆ ಫ್ರೆಂಡ್ಸ್, ಬ್ಯಾಂಕ್ ನಿಫ್ಟಿದು ಆಫ್ಟರ್ ಮಾರ್ಕೆಟ್ ರಿವ್ಯೂವನ್ನು ನಾನು ಮಾಡ್ತೀನಿ. ನನ್ನ ಅನಾಲಿಸಿಸ್ ಪ್ರಕಾರ ನಾನು ಒನ್ ಮಿನಿಟ್ ಚಾರ್ಟನ್ನು ಯೂಸ್ ಮಾಡತ್ತೀನಿ. ಕ್ಲೋಸಿಂಗ್ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಕ್ಯಾಂಡಲ್ದ ಕಲರನ್ನು ಕಮ್ಮಿ ಮಾಡೀನಿ. ಕ್ಲೋಸಿಂಗ್ ಲೈನ್ನ ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೀವು ಕ್ಲೋಸಿಂಗ್ ಲೈನನ್ನು ಜಾಸ್ತಿ ಅಬ್ಸರ್ವ್ ಮಾಡಿರಿ, ಕ್ಯಾಂಡಲ್ ನೋಡಿ ಪ್ರೈಸ್ ಆಕ್ಷನ್ ಡಿಸೈಡ್ ಮಾಡಕ್ಕೆ ಹೋಗ್ಬೇಡ್ರಿ. ಎ ಟಿ ಎಮ್ ಎಲ್ಲಿ ಇರ್ತದ? ಈಗ ನೋಡ್ರಿ, ಮುಂಜಾನೆ ಇಲ್ಲಿ ಓಪನ್ ಆಗ್ಯದ. ಎ ಟಿ ಎಮ್ ಎಲ್ಲಿ ಐತೆ? ನಲ್ವತ್ತಾರು ಸಾವಿರದ ಐದುನೂರು ಆಜು ಬಾಜು ಎ ಟಿ ಎಮ್ ಐತಿ. ಸೊ ನಾನು ನಲ್ವತ್ತಾರು ಸಾವಿರದ ಐದುನೂರದ್ದು ಕಾಲ ಪುಟ್ಟನ ತೋತೀನಿ. ನಲ್ವತ್ತಾರು ಸಾವಿರದ ಐದುನೂರದು ಕಾಲ, ನಲ್ವತ್ತಾರು ಸಾವಿರದ ಐದುನೂರು ಪುಟ್ಟ. ಇದು one minute chart, one minute chart, one minute chart, purely price action. ನಾ ಯಾವ ಇಂಡಿಕೇಟರ್ ಬಳಸಂಗಿಲ್ಲ, ಯಾವುದು ಬಳಸತ್ತಿಲ್ಲ, just purely price action, high and low market structure ಬಳಸತ್ತೀನಿ. ನಾನು option ಚಾರ್ಟ್ ಒಳಗೆ ನನಗೆ ಆ ಬೈಯರ್ಸ್ ಸ್ಟ್ರೆಂತ್ ಕಂಡ್ತಂದ್ರೆ ಅಷ್ಟೇ ನಾನು ಬೈ ಮಾಡ್ತೀನಿ. ಆ ಲೆಗ್ನ ಕನ್ಸಿಡರ್ ಮಾಡಿ ನಾನು trade ತೊಗೋತೀನಿ. ಈ ಸ್ಪಾಟ್ ಒಳಗೆ ನನಗೆ ಕಂಡ್ರು ನಾನು ತೊಗೊಳಂಗಿಲ್ಲ, ನಾನು option ಚಾರ್ಟನ್ನೇ ಜಾಸ್ತಿ ನೋಡ್ತೀನಿ. ಇಲ್ಲಿ ನೋಡ್ರಿ, ನಲವತ್ತಾರು ಸಾವಿರದ ಐದುನೂರು ಸಿ ಇ, ಇದು call call chart. Call chart ಒಳಗೂ ನಮ್ದು ಪ್ರೈಸ್ ಆಕ್ಷನ್ ಪ್ರಕಾರ ಬಂದ್ರೆ ಅಷ್ಟೇ ನಾನು trade ಕೊಡ್ತೀನಿ. ಇಲ್ಲಿ ನೋಡ್ರಿ, ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಕೆಳ ಬಿದ್ದದ, ಕೆಳ ಬಿದ್ದು ಮ್ಯಾಗ ರಿಕವರಿ ಆಗಕ್ಕೆ ಹೋಗ್ಯದ, ಹೋಗಿ ಇದ್ರ ಮ್ಯಾಗ ಕ್ಲೋಸ್ ಕೊಟ್ಟದ, ಇಲ್ಲಿ ಇದ್ರ ಮ್ಯಾಗ ಕ್ಲೋಸ್ ಕೊಟ್ಟದ. ಅವಾಗ ನಾನು ಏನು ಮಾಡಿದೆ, ಈ ಲೆಗ್ ಹಿಡಿಬೇಕು ಅಥವಾ ಈ ಲೆಗ್ ಹಿಡಿಬೇಕು. ನಾನು ಈ ಲೆಗ್ ಹಿಡಿದು ಫಿಬೋನಚ್ಚಿ ಪ್ರಕಾರ ಇಲ್ಲಿ trade ತೊಗೊಂಡಿನಿ. ಸಿ ಈ ಲೆಗ್ ತೊಗೊಂಡ್ರ ಈ ಲೆಗ್ಗಿಂದ ಈ ಲೆಗ್ ಮಟ ಸಿಕ್ಸ್ಟಿ ಒನ್, ಈ ಪೂರಾ ಲೆಗ್ ನೀವು ಕನ್ಸಿಡರ್ ಮಾಡಿದ್ರೆ ಅಂತಂದ್ರೆ ಸಿಕ್ಸ್ಟಿ ಒನ್ ಝೋನ್ ಬಲ್ಲೆ, ಸಿಕ್ಸ್ಟಿ ಒನ್ ಝೋನ್ ಬಲ್ಲೆ ಇದು ಕನ್ಸಲ್ಟೇಷನ್ ಮಾಡಿ ಲಾಸ್ಟಿಗೆ ಒಂದು ಮೂಮೆಂಟ್ ಕೊಟ್ಟದ. ಓಕೆ, ನಾನು ಈ ಈ ಒಂದು ಲೆಗ್ನ ಹಿಡಿದಿದ್ದೆ ಅಂದ್ರೆ ಈಗ ಇಲ್ಲಿ ಬ್ರೇಕ್ಔಟ್ ಆಗ್ಯದ, ಇಲ್ಲಿ ಬ್ರೇಕ್ಔಟ್ ಆಗಿ ಕನ್ಸಲ್ಟೇಷನ್ ಮಾಡಿ ಇಲ್ಲಿಂದ ಮೂಮೆಂಟ್ ಕೊಟ್ಟದ. ಸೊ ಅದಕ್ಕೆ ನಾನು ಈ ಒಂದು ಲೆಗ್ ಪ್ರಕಾರ ಬಂದೆ ಅಂತಂದ್ರೆ ನನಗೆ ಇಲ್ಲಿ trade ಸಿಗ್ತದೆ. ಸೆವೆಂಟಿ ಏಯ್ಟ್ ಬಲ್ಲಿ ಸಿಕ್ಸ್ಟಿ ಒನ್ ಬಲ್ಲಿ ಸೆವೆಂಟಿ ಏಯ್ಟ್ ಬಲ್ಲಿ ಇದು trade ಎಸ್ ಎಲ್ ಇದ್ರ ಕೆಳಗೆ ಇಟ್ಕೊಂಡ್ರೆ ನನಗೆ ಇಲ್ಲೊಂದು ಮೂಮೆಂಟ್ ಸಿಗ್ತದೆ. option ಚಾರ್ಟ್ ಒಳಗೆ ಈ ಇಂಪಲ್ಸ್ ಲೆಗ್ದೊಳಗೆ ಈ ಸಹ ಕರೆಕ್ಷನ್ ಎಲ್ಲಿ ಮಟ್ಟ ಬಂದದ, ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಒನ್ ಇಂದೇ ಮಾರ್ಕೆಟ್ ಹೋಗಿಸಿಂದ ಮತ್ತೆ ರೇಂಜ್ ಬೌಂಡ್ ಒಳಗೆ ಕ್ಲೋಸ್ ಆಗ್ಯದ. ಸೊ ಇನ್ನಾದ್ರೂ ಬಯರ್ಸ್ ಕಂಟ್ರೋಲ್ನಾಗ ಐತಿ. ಎಲ್ಲಿ ಮಟ್ಟ ಐತಿ ಅಂತಂದ್ರೆ ಈ ಝೋನ್, ಈ ಝೋನ್ನ ಬಂದ ಮತ್ತೆ ಬಯರ್ಸ್ ಆಕ್ಟಿವ್ ಆಗ್ತಾರೆ ಇಲ್ಲಿ. ಓಕೆ, ಎಲ್ಲಿ ಮಟ್ಟ ಅಂದ್ರೆ ಈ ಲೋ ಹೊಡೆದು ಹೊಳ್ಳಿ ಮಾರ್ಕೆಟ್ ಕೆಳಗೆ ಬೀಳ ಮಟ್ಟ ಬಯರ್ಸ್ ಕಂಟ್ರೋಲ್ನಾಗ ಇರ್ತದೆ. ನಾಳೆ call option gap up gap down ಆಗ್ತದೋ ಅಥವಾ ಫ್ಲಾಟ್ ಓಪನ್ ಆಗ್ತದೋ ಅದ್ರ ಮೇಲೆ ಡಿಸೈಡ್ ಆಗಿ ಗ್ಯಾಪ್ ಡೌನ್ ಆಯ್ತಂದ್ರು ಇಲ್ಲಿ ಬಂದಾಗ ಮಾರ್ಕೆಟ್ ಬಯರ್ಸ್ ಕಂಟ್ರೋಲ್ನಾಗ ಇರೋದ್ರಿಂದ ಹೊಳ್ಳಿ ಮತ್ತೆ ಪುಷ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಗ್ಯಾಪ್ ಅಪ್ ಓಪನ್ ಆಯ್ತಂದ್ರೆ ಈ ರೆಸಿಸ್ಟೆನ್ಸ್ ಬಲ್ಲಿ ನಿಂದಿರ್ತಾರ. ಫ್ಲಾಟ್ ಓಪನ್ ಆಯ್ತಂದ್ರೆ ಹೊಳ್ಳಿ ಇಲ್ಲಿಂದ ಸಿಕ್ಸ್ಟಿ ಒನ್ನಿಂದ ಮತ್ತೆ ಪುಷ್ ಮಾಡ್ತಾನೋ ಅಥವಾ ಸೆವೆಂಟಿ ಏಯ್ಟ್ನಿಂದ ಪುಷ್ ಮಾಡ್ತಾರೋ ನಾವು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿ ನಾವು ನಮ್ಮ ಲೆವೆಲ್ ಪ್ರಕಾರ ನಾವು trade ಮಾಡಬೇಕು. ಇದು ಏನೈತಿ price action trade purely high low market structure basis ಮೇಲೆ ಐತಿ. ಇಲ್ಲಿ ನೋಡ್ರಿ, ಇದು ಹೈ ಐತಿ, ಹೈ ಐತಿ, ಹೈ ಐತಿ, ಹೈ ಐತಿ, ಹೈ ಐತಿ. ಈ ಹೈನ ಬ್ರೇಕ್ ಮಾಡಿ ಬಯರ್ಸ್ ಬಂದಾರ. ಅವಾಗ ಈ ಲೆಗ್ ಪ್ರಕಾರ ಸಿಕ್ಸ್ಟಿ ಒನ್ ಬಲ್ಲಿ ಇವರು ಪುಷ್ ಅಪ್ ಕೊಡತ್ತಾರ. ಈ ಸದ್ಯದ ಸಿನಾರಿಯೋ ನಾಳೆ ಸಿಚುವೇಶನ್ಗೆ ಇಷ್ಟ ಐತಿ. ಇದು ಹೈ ಐತಿ, ಇದು ಲೋ ಐತಿ. ಇಷ್ಟರೊಳಗೆ ಮಾರ್ಕೆಟ್ ಓಡಾಡತ್ತಂದ್ರೆ ರೇಂಜ್ ಬೌಂಡ್ ಇರ್ತದ. ಇದ್ರ ಮ್ಯಾಗ ಹೋಯ್ತು ಅಂದ್ರೆ ಬಯರ್ಸ್ ಇನ್ನೂ ಆಕ್ಟಿವ್ ಆತಾರ, ಇದ್ರ ಕೆಳಗೆ ಬಂತು ಅಂದ್ರೆ ಸೇಲರ್ ಆಕ್ಟಿವ್ ಆತಾರ.
ಸೊ ಈ ಟೈಪ ಒಂದು ನಂದು trading ಸೆಟಪ್ ಮೆಥಡ್ ಐತಿ. ಇದು ಯಾರಿಗಾದ್ರೂ ನಿಮಗೆ ಯೂಸ್ ಆಗ್ತಿತ್ತು ಅಂದ್ರೆ ದಯವಿಟ್ಟು ಯೂಸ್ ಮಾಡ್ಕೊರಿ. High low market structure purely important price action ಪ್ರಕಾರ. ಸೊ ಅದ್ರ ಪ್ರಕಾರ ನಾವು ಪುಲ್ ಬ್ಯಾಕ್ ಟ್ರೇಡನ್ನು ಒಂದು ಫಿಬೋನಚಿ ಟೂಲ್ ಯೂಸ್ ಮಾಡಿಬಿಟ್ಟು ನಾವು ನಮ್ಮ ಲೆವೆಲ್ ಕಂಡುಹಿಡಿದ್ಬಿಟ್ಟು ನಾವು ಇದನ್ನು trade ಮಾಡಬಹುದು. ಇದು ಚಲೋ ಪ್ರಾಫಿಟೇಬಲ್ ಸೆಟಪ್ ಐತಿ, ನೀವು ಇದನ್ನು ಟ್ರೈ ಮಾಡಿರಿ. ಬಟ್ ಏನೈತಿ, ನಾ ಹೇಳೋಣ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಇದನ್ನು ಬ್ಯಾಕ್ ಟೆಸ್ಟ್ ಮಾಡಿರಿ, ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೋರಿ. ಆಮೇಲೆ ನೀವು ನಿಮ್ಮದೇ ಆದ ಒಂದು ರಿಸ್ಕ್ ಮ್ಯಾನೇಜ್ಮೆಂಟ್ ಮೇಲೆ ಮಾಡಿರಿ. ಯಾಕಂದ್ರೆ ಇದನ್ನು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿರಿ ಅಂತ ನಾನು ಗೈಡ್ ಮಾಡಂಗಿಲ್ಲ. ಇದು ಜಸ್ಟ್ ನಂದು ಆಫ್ಟರ್ ಮಾರ್ಕೆಟ್ ರಿವ್ಯೂ ಮತ್ತು ನಾಳೆ ಅನಾಲಿಸಿಸ್ ಒಂದು ವಿಡಿಯೋ. ಸೊ ದಯವಿಟ್ಟು ಈ ವಿಡಿಯೋ ಯಾರಿಗಾದ್ರೂ ನಿಮಗೆ ಲೈಕ್ ಆಗಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.